ಒಂದು ವೇಳೆ ನಿಮ್ಮ ಹಲ್ಲು ಹಳದಿ ಬಣ್ಣಕ್ಕೆ ತಿರುಗಿದ್ದು ನಿಮಗೆ ಮುತ್ತಿನಂತೆ ಹೊಳೆಯುವ ಹಲ್ಲು ಬೇಕು ಅಂದರೆ ನಾನು ಹೇಳಿರುವಂತಹ ಈ ಮೆಥಡ್ನ ಉಪಯೋಗಿಸ್ಕೊಂಡು ನಿಮ್ಮ ಹಲ್ಲನ್ನು ಕ್ಲೀನ್ ಮಾಡಿ ಅದ್ಭುತವಾದ ಪರಿಣಾಮ ಸಿಗ್ತದೆ ನಿಮಗೆ.
ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಉತ್ತಮವಾದ ಒಂದು ಟಿಪ್ಸ್ ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದರೆ, ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಕೆಲವು ಸರಿ ಹಲ್ಲನ್ನು ಸರಿಯಾಗಿ ತಿಕ್ಕೋಲ್ಲ, ಅಥವಾ ಅಂದರೆ ಏನೋ ಒಂದು ಉದಾಸೀನದಿಂದ ಸರಿಯಾಗಿ ತಿಕ್ಕದೇ ಇದ್ದರೆ ಕಲೆಗಳಾಗ್ತದೆ ಹಲ್ಲಲ್ಲಿ, ಅಥವಾ ಕಲರ್ ಚೇಂಜ್ ಆಗ್ತಾ ಹೋಗ್ತದೆ, ಯೆಲ್ಲೋ ಕಲರ್ ಬಂದುಬಿಡ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ, ಬೀಡ ತಿಂತಾರೆ ಅಥವಾ ಗುಟ್ಕಾ ತಿಂತಾರೆ, ತಿಂದಾದ್ಮೇಲೆ ಕೂಡ ಸರಿಯಾಗಿ ಕ್ಲೀನ್ ಮಾಡಿರೋಲ್ಲ, ಆವಾಗ ಕೂಡ ಹಲ್ಲಿನ ಬಣ್ಣ ಹಾಳಾಗಿ ಹೋಗುತ್ತೆ. ಅದನ್ನು ನೀವು ಎಷ್ಟೇ ಪೇಸ್ಟಲ್ಲಿ ಬ್ರಷ್ ಮಾಡಿದರೂ ಕೂಡ ಸಾಮಾನ್ಯವಾಗಿ ಸರಿಯಾಗಲ್ಲ. ಈ ಥರ ಪ್ರಾಬ್ಲಮ್ಸ್ ಇರೋರು ತುಂಬ ಜನ ನನಗೆ ಮೆಸೇಜ್ ಮಾಡ್ತಾಯಿದ್ರು, ಹಲ್ಲನ್ನು ವೈಟ್ನಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ಕೊಂಡು ಒಳ್ಳೆ ಒಂದು ಎಫೆಕ್ಟಿವ್ ವಿಡಿಯೋನ ಇವತ್ತು ನಾನು ಹಾಕ್ತಾ ಇದ್ದೇನೆ. ಕೇವಲ 2 ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ನೀವು ಮನೆಯಲ್ಲಿ ಮಾಡುವಂಥದ್ದು ಒಂದು ಸಣ್ಣ ಪೇಸ್ಟ್. ಇದು ಪೇಸ್ಟ್ ಮಾಡ್ಕೊಂಡು ನಾವು ತಿಕ್ಕೊಂಡ್ರಾಯ್ತು. ಇದನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ತಿಳಿಸ್ತೇನೆ. ಈಗ ನೋಡಿ, ಈ ಹಲ್ಲಿನ ಒಂದು ಮದ್ದು ನಾನು ಮಾಡಲಿಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾ ಇದೆಯಲ್ಲ, ಇದನ್ನು ನಾವು ತಗೊಳ್ಬೇಕು. ಇಷ್ಟು ಒಂದು ಸ್ವಲ್ಪ ಸಾಕು, ಅಂದರೆ ಒಂದು ಚಿಟಿಕೆ ಅಂತ ಹೇಳ್ಬೋದು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ, ತಗೊಳ್ಬೇಕು. ನಂತರ ಒಂದು ನಿಂಬೆಹಣ್ಣು ತಗೊಳ್ಳಿ, ಅದನ್ನು ಕತ್ತರಿಸ್ಕೊಳ್ತಾ ಇದ್ದೇನೆ. ಈಗ ನಾವು ಈ ಅಡುಗೆ ಸೋಡಾ ತಗೊಂಡಿದ್ವಲ್ಲ, ಇದಕ್ಕೆ ಒಂದು 2-3 ಡ್ರಾಪ್ ನಿಂಬೆ ರಸನ ಹಾಕ್ಕೊಳ್ಬೇಕು. ನೋಡಿ ಈ ಥರ. ಇದನ್ನು ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲರೂ ಅಂದರೆ ಸರಿಯಾದ ಪೇಸ್ಟ್ ಆಗಿಲ್ಲ ಅಂದರೆ ಮತ್ತೊಂದು ಸ್ವಲ್ಪ ನಾವು ಆ್ಯಡ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ನಿಂಬೆ ರಸ ಅಥವಾ ಅದು ಸೋಡಾ ಪೌಡ್ರನ್ನು. ನೋಡಿ, ಇದು ಸ್ವಲ್ಪ ಒಂದು ರೀತಿ ನೊರೆ ನೊರೆ ಬರ್ತದೆ, ಯಾಕಂದರೆ ಸೋಡಾ ಮತ್ತು ನಿಂಬು ರಸ ಸೇರಿದಾಗ ಈ ರೀತಿ ನೊರೆ ಬರ್ತದೆ. ಸ್ವಲ್ಪ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊ, ಇದೊಂದು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ನಾನು ಇನ್ನೊಂದು ಸ್ವಲ್ಪ ಸೋಡಾನ ಹಾಕ್ಕೊಂಡೆ, ತುಂಬ ಕಮ್ಮಿ ಅನಿಸ್ತಾ ಇತ್ತು, ಅದಕ್ಕಾಗಿ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೇನೆ ಮತ್ತು ನಿಂಬೆ ರಸ ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಈ ಪೇಸ್ಟ್ ರೆಡಿಯಾಗಿದೆ. ಈಗ ನೋಡಿ, ಈ ಥರ ಬರ್ತದೆ, ಈ ಥರ ಆಗ್ತದಲ್ಲ. ಇದನ್ನೀಗ ನಾವು ಏನು ಮಾಡಬೇಕು ಅಂತೇಳಿದರೆ, ಬ್ರಷಿಂದ ಬೇಕಾದರೂ ಮಾಡ್ಬೋದು, ಇಲ್ಲ ಕೈಯಿಂದ ಕೂಡ ನಿಮ್ಮ ಹಲ್ಲು ಎಲ್ಲಿ ಕಲೆಗಳಿದೆ ಪ್ಲೇಸ್ನಲ್ಲಿ ಸ್ವಲ್ಪ ಹಚ್ಕೊಂಡು ನೀವು ತಿಕ್ಕೊಂಡ್ರೆ ಸಾಕು. ಇಲ್ಲ ಅಂತೇಳಿದರೆ ನೀವು ಮಾಮೂಲಾಗಿ ಬ್ರಷ್ ಮಾಡ್ತೀವಲ್ಲ ಪೇಸ್ಟ್ನಲ್ಲಿ, ಆ ರೀತಿಯಲ್ಲಿ ಬ್ರಷ್ ತಗೊಂಡು ಚೆಂದ ಮಾಡಿ ತಿಕ್ಕಿ ನಂತರ ತೊಳೆದ್ರೆ ಸಾಕು. ಆವಾಗ ನಿಮ್ಗೆ ಒಂದು 3-4 ದಿನದಲ್ಲಿ ನಿಮ್ಮ ಹಲ್ಲಿನ ಬಣ್ಣ ಬದಲಾಗ್ತದೆ. ಆ ರೀತಿ ಕಲೆಗಳು ಏನಿದ್ರೂ ಕೂಡ ಹಲ್ಲಿನಲ್ಲಿ ಆ ಕಲೆ ಹೋಗ್ಬಿಡ್ತದೆ. ಯಾಕಂತ ಹೇಳಿದ್ರೆ ಇದು ನಿಂಬೆ ರಸ ಕ್ಲೀನಿಂಗ್ ಏಜೆಂಟ್, ಅದು ತುಂಬ ಕ್ಲೀನಾಗಿ ಯಾವುದೇ ರೀತಿಯ ಕಲೆ ಇದ್ರೂ ಕೂಡ ತೆಗೆದು ಬಿಡ್ತದೆ. ನೀವು ನೋಡಿದರೆ ಬಟ್ಟೆ ಕಲೆ ಕೂಡ ತೆಗೀತದೆ ಅಂತ ಹೇಳಿದ್ಮೇಲೆ ಹಲ್ಲಿನ ಕಲೆನೂ ಕೂಡ ತೆಗೀತದೆ ಅದು. ನೀವು ನೋಡಿ, ಇದನ್ನು ನಾನು ಟ್ರೈ ಮಾಡಿ ಹೇಳ್ತಾ ಇದ್ದೇನೆ. ನಾನು ನನ್ನ ಹಲ್ಲಿನ ಮೇಲೆ ಅಪ್ಲೈ ಮಾಡಿದ್ದೇನೆ, ನನಗೆ ವರ್ಕೌಟ್ ಆಗಿದೆ. ಸೊ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗಿ ಇದು ವರ್ಕೌಟ್ ಆಗ್ತದೆ. ನೋಡಿದ್ರಲ್ಲ, ಕೇವಲ ಮನೆಯಲ್ಲಿರುವಂಥ 2 ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ನಮ್ಮ ಹಲ್ಲನ್ನು ಹೇಗೆ ನಾವು ಬೆಳ್ಳಗಾಗಿ ಮಾಡ್ಕೋಬೋದು ಅನ್ನೋದನ್ನು ನಿಮ್ಗೆ ಹೇಳ್ಕೊಟ್ಟಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ನನಗೆ ತಿಳಿಸಿ. ಈ ವಿಡಿಯೋಗಳನ್ನು ಮ್ಯಾಕ್ಸಿಮಮ್ ಶೇರ್ ಕೂಡ ಮಾಡಿ, ಎಲ್ರಿಗೂ ಉಪಯೋಗ ಆಗಲಿ. Thank you.